ಅತ್ತೆ, ಏನು ನಾಷ್ಟ ಮಾಡೋಣ? ಮಾಡ್ತೀನಿ ಸುಮ್ಕಿರು, ಮಾಡ್ತೀನಿ. ರೆಸ್ಟ್ ತಕೋ ಸುಮ್ಮನೆ ನೀನು. ಎದ್ ನಾನು ಇಲ್ಲ ಮನ್ಗವ್ರಿ ಅತ್ತೆ. ಮನೆ ಕಳ್ಳಿ ಸುಮ್ಕಿರು, ಕೆಲ್ಸಕ್ಕೆ ಹೋಗ್ಬೇಕಂತೆ. ಹ್ಞೂ, ಡ್ಯೂಟಿಗೆ ಹೋಗ್ಬೇಕಂತೆ. ಅದಕ್ಕೆ ಬೇಗ ತಿಂಡಿಗೆ ಏನಾರು ಮಾಡೋಗು ಅಂದ್ಬಿಟ್ಟು ಹೇಳ್ಸಿದ್ರು. ಹೋಗಿ ಮನೆಗೆ ಹೋಗು, ಹೋಗಿ ಮಗ. ಟಯರ್ಡ್ ಆದಂಗೆ ಆಗಿರಕ್ಕೆ ನಿಮಗೆ. ಹೋಗು, ಮನೆಗೆ ಹೋಗು ಹೋಗಿ. ಇಲ್ಲ ಕತೆ, ಮಾಡ್ತೀನಿ ಸುಮ್ಮನಿರಿ ಅತ್ತೆ. ಇಲ್ಲ ಕತೆ, ರೆಸ್ಟ್ ತಕೋ ನೀನು. ಮಾತ್ರೆ ಗಿತ್ರೆ ಕುಡ್ದಿಯೋ ಇಲ್ವೋ? ಇಲ್ಲ, ಮಾತ್ರೆ ಎಲ್ಲ ನೆನೆ ದಿವಸನೇ, ನೆನೆ ಬೆಳಿಗ್ಗೆ ಒಂದು ಟೈಮ್ ಕುಡ್ದೆ, ತೀರೋದಕ್ಕನತೆ. ಅಯ್ಯೋ ನಿಜವಾಗ್ಲೂ ಮಗ, ನಮಗಂತೂ ತಲೆ ಕೆಟ್ಟು ಕೆರಡ್ದಂಗೆ ಆಗೋಗಿತ್ತು ಕಣ್ ಮಗ. ಏನೋ ಎಂತೋ ಅನ್ಕೊಂಡು ಹೊಸಿ ಗಾಬರಿ ಆಗಿತ್ತಿಲ್ಲ. ಹೆಂಗೋ ದೇವ್ರ ದಯದಿಂದ ಏನೋ ಒಂದು ಒಳ್ಳೇದಾಯ್ತು ಕಣವ. ಅಯ್ಯಪ್ಪ, ಇನ್ನು ಯಾವತ್ತುವೆ ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ ಕಣವ. ಹೋಗ್ಬೇಕು ಸಂಜೆ ಹೊತ್ತು ಬರೋಂಥ ಜಾಗಕ್ಕೆ ಮಾತ್ರ ಹೋಗಿ ನೀವು. ಹಿಂಗೆ ಹೋಗಿ ಅಲ್ಲಿ ಕುತ್ಕೊಬಿಟ್ಟು ಅವ್ನು ನೋಡಿದ್ರೆ ಅವಳಿಗೆ ಆಯ್ತಿಲ್ಲ, ಹುಷಾರಿಲ್ಲ, ಹಂಗೆ ಹಿಂಗೆ ಅನ್ಕೊಂಡು ಅವ್ನು ಫೋನ್ ಮಾಡೋದಕ್ಕೂ ಅದಕ್ಕೂ ಇಲ್ಲಿ ನಮಗಂತೂ ನನಗೆ ಜೀವ ಪುಕ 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 ಅನ್ನೋದು ಕಣ್ಮಗ. ನಿಜವಾಗ್ಲೂ ಹೊಸಿ ಎದ್ರಕ್ಕಾಗಿತ್ತಿಲ್ಲ. ಅಯ್ಯಪ್ಪ, ಯಾವತ್ತೂ ಹೋಗ್ಬೇಡಿ ಕಣವ ನೀವು ಎಲ್ಲೂ ದೂರಕ್ಕೆ. ನಮಗೆ ಆಯ್ಕಿಲ್ಲ, ನಮಗೆ ಏನು ಮಾಡಬೇಕು ಅಂತ ಗೊತ್ತಿಲ್ದನೆಯ ಹೊಸಿ ವನವಾಸ ಹತ್ತಿಲ್ಲ. ದೇವ್ರಿಗೆಲ್ಲ ಹರಕೆ ಕಟ್ಕೊಂಡು ಹುಷಾರಾಗ್ಬಿಟ್ರೆ ಸಾಕಲ್ಲಪ್ಪ ಅಂದ್ಕೊಂಡು ಸದ್ಯಕ್ಕೆ ಆಗ ಯಾವಾಗ ಹರಕೆ ಕಟ್ಕೊಂಡೆ ಮಾರನೆಗೆ ಹೇಳ್ದೆ ಹುಷಾರಾದ್ಲು ಅಂತ. ಚುಂಚನಗಿರಿಗೆ ಓಟ್ ಬಂದ್ಬಿಡ್ಬೇಕು ಭಾನುವಾರ ಯಾವ್ದಾರು ಸಿಗಿಸ್ಕೊಂಡು ಚುಂಚನಗಿರಿಗೆ ಓಟ್ ಬರೋದ. ಸರಿ ಅತ್ತೆ, ಆಯಿತು, ಹೋಗ್ಕಾಯ್ತದೆ ಬಿಡಿ. ಇದು ಅದೇನೋ ಮರ್ತ್ಬಿಟ್ಟೆ ಕಣವ. ಏನು ಮಾಡೋದು? ಅಯ್ಯೋ ಬುಡಿ ಅತ್ತೆ, ನಾನೇ ಮಾಡ್ತೀನಿ. ಏನು ಮಾಡೋಣ ಹೇಳಿ. ಇಲ್ಲ ಹೋಗಿ ಮನೆಗೆ ಹೋಗು ನೀನು, ಹೋಗು ಬಾರ, ಎಷ್ಟು ಹೋಗು, ನಾನು ಮಾಡ್ತೀನಂತೆ ಹೋಗು. ಅಯ್ಯೋ ಸುಮ್ಮನಿರಿ ಅತ್ತೆ, ಎಷ್ಟು ದಿನ ನೀವೇ ಮಾಡಿದ್ದೀರಿ, ನಾನು ಅಡುಗೆ ಮಾಡ್ತೀನಿ ಸುಮ್ಮನಿರಿ ಈಗ. ಏನವ, ಏನು ಬೆಳಗಿನ ಅತ್ತೆ ಸೊಸೆರು ಮಾತು ಕೂತ್ಬಿಟ್ಟಿದ್ದೀರಿ? ಏನು ನಾಷ್ಟ ಗೀಷ್ಟ ಮಾಡಬೇಕು ಅನ್ಕೊಂಡಿದ್ದೀರೋ, ಬೇಡ ಅಂದಿರೋ? ಓ ಬಾಯಿ ಸದಕ ಬಾ. ನಾಳೆ ಟೀ ಕಾಫಿ ಹಾಕಿ ಕೂತಿದ್ದೀರಾ? ಇಲ್ಲ ಕದ್ ಪಕ್ಕ ಈಗ ಎದ್ದು ನಾಷ್ಟ ಮಾಡೋದು ಅಂದ್ಬಿಟ್ಟು ನಾವೇ ಎದ್ದೀನಿ, ಅವಳು ಎದ್ದವಳೆ. ಓ ಸರಿ ಸರಿ ಕಣವ, ಇನ್ನು ಒಲೆ ಕಸಿಲ್ಲ ಹಂಗಾರೆ. ಇಲ್ಲಕ್ಕ, ಈಗೇನಾರು ಮಾಡಬೇಕು. ಬಕ್ಕ ಬಾ ಕುತ್ಕೋ. ಯಸದಂಟಿ ಬನ್ನಿ ಕುತ್ಕೊಳ್ಳಿ, ಬನ್ನಿ ಕುತ್ಕೊಳ್ಳಿ, ಕಾಫಿ ಮಾಡ್ಕೊ ಬರ್ತೀನಿ. ಬೇಡಕ್ಕ ಸುಮ್ಕಿರು, ಕುತ್ಕೋ ಕುತ್ಕೋ. ಎಷ್ಟೊತ್ನಲ್ಲಿ ಬಂದ್ರವ? ನಾವು ರಾತ್ರಿ 9 ಗಂಟೆ ಆಗಿತ್ತು ಆಂಟಿ. ರಾತ್ರಿ ಬಂದ್ರ? ಸರಿ ಸರಿ. ನೀವು ಯಾವಾಗ ಬಂದ್ರೆ ಯಸದಕ್ಕ ಅಲ್ಲಿಂದ? ನಾವು ನೆನೆ ಸಂದೆಲ್ ಬಂದೆ ಕಣವ, ನೆನೆ ಸಂದೆಲ್ ಬಂದು. ಕೆಂಪಕ್ಕ ಬರ್ನಿಲ್ವಾ? ಅಯ್ಯೋ ಇಲ್ಲ ಕಣವ, ಕರ್ದೆ ಹಂಗುವೆ ಕೆಂಪಕ್ಕನ್ನ. ಅವ ಕಾಮ್ಲಿ ನಿಮ್ಮ ನಿಮ್ಮ ಅತ್ತಿಗೆನೂ ಬಂದಿದ್ಲಲ್ಲ ಅವಳು, ಗಂಗೆ ಎಲ್ಲರನ್ನು ಕರೆದೆ, ಬನ್ನಿ ಹೋಗೋದ ಊರಿಗೆ ಅಂತ. ಇನ್ನೊಂದ್ಸತಿ ಯಾವಾಗಾರ ಬರ್ತೀನಿ ಅಂದ್ಬಿಟ್ಟು ಬರ್ನಿಲ್ಲ ಕಣವ. ಅಯ್ಯೋ ಆವತ್ತಿಂದನೂ ಬರೀ ಅವ್ರಿಗೆ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಂತ ಸುತ್ತದೆ. ಯಾಕಂದರೆ ಸುಮ್ಕಿರು. ಈಗ ಇವ್ರ ಮದುವೆಗೆ, ಕಾವ್ಯ ಸಸಂಕನ ಮದುವೆಗೂ ಓಡಾಡ್ಕೊಂಡು ನಿಂತ್ಕೊಂಡ್ರು. ಈಗ ಅಲ್ಲಿಗೆ ಹೋಗಿದ್ರು. ಬರೀ ಸುತ್ತೋದು ಸುತ್ತೋದು ಅಂತಲೇ ಆಗೋಗತ್ತಕ್ಕ ಸುಮ್ಕಿರತ್ತಾಗೆ. ಅಯ್ಯೋ ಇನ್ನೇನು ಮಾಡೋಕ್ಕದಕ್ಕ, ಸುತ್ತೋದು ಸುತ್ತೋದು ಅಂದರೆ ಇನ್ನೇನು ಮನೆ ಚೆನ್ನಾಗಿದ್ದದಕ್ಕ, ಮನೆ ಕಟ್ಟಿದಾರಂತಲೇ. ಅಯ್ಯೋ ಪಾಪ ಕೆಂಪಕ್ಕ ಫೋನ್ ಮಾಡ್ತು ಬಾ ಅಂದ್ಬಿಟ್ಟು ನನಗೆ ಇವಳ್ದೆ ಒಂದು ಯತ್ನಾಗ ಹೋಗಿತ್ತು ನಮ್ಮ ಕಾವ್ಯಂದು. ಹುಷಾರಿಲ್ಲ ಹುಷಾರಿಲ್ಲ ಅನ್ಕೊ ಫೋನ್ ಮಾಡ್ತಿದ್ಲಲ್ಲ, ಅವ್ನು ಫೋನ್ ಮಾಡ್ದಂಗೆ ಬಾಡ್ದಂಗೆ ಯಾಕೆ ನನಗಂತೂ ನಿಜವಾಗ್ಲೂ ಒಸಿ ಎದ್ರಕ್ಕಾಗಿಲ್ಲ ಕನಕ. ಏನೋ ಎಂತ ಅನ್ಕೊಂಡು ಅಷ್ಟೊಂದು ಗಾಬರಿ ಆಗ್ಬಿಡ್ತು ನನಗಂತೂ. ಸದ್ಯಕ್ಕೆ ಹೆಂಗೋ ನೀನು ಹೇಳಿ ಸರಿ ಆಯಿತು ಕನಕ ನಿಜವಾಗ್ಲೂ. ದೇವ್ರಿಗೆ ಹರಕೆ ಕಟ್ಕೊಂತ ಹೇಳ್ದಲ್ಲ. ಅಯ್ಯೋ ನೋಡು, ಆ ತಂದೆ ನನ್ನಪ್ಪ ಭೈರವೇಶ್ವರನಿಂದ ಇವತ್ತು ನನ್ನ ಸೊಸೆ ನಿಮ್ಮದೇ ಊರಿಗೆ ಬಂದು ಕನಕ. ಅದನ್ನೇ ಹೇಳ್ತಾ ಕೂತಿದ್ದೆ. ಬೇಕಾದ್ರೆ ನೀವು ಇಲ್ಲೇ ಎಲ್ಲರೂ ಹೋಗಿ ಸಂಜೆ ಹೊತ್ತಿಗೆ ಹೋಗ್ಬಿಟ್ಟು ಬರಂಗೆ ಬನ್ನ ಹೋಗ್ರವ ನಿಮ್ದು ಅಮ್ಮಯ್ಯ. ಅಲ್ಲ ಕನಕ, ಅಲ್ಲೋ ಕೂತ್ಕೊಬಿಟ್ಟು ನಮ್ಗೆ ಹುಷಾರಿಲ್ಲ ಅಂದ್ರೆ ನಮ್ಗೆ ಹೆಂಗಕ್ಕ ಜೀವ ತಡ್ದದು? ಅಯ್ಯೋ ಯಶೋದಕ್ಕ, ನಿಜವಾಗ್ಲೂ ನನಗಂತೂ ಕೈ ಕಾಲಿ ನಿಲ್ಲಿಲ್ಲ ಕನಕ. ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ಲಿಲ್ಲ. ಹಂಗೂ ನಮ್ಮ ಹೊಟ್ಟೆಯವರು ಯಾಕೆ ಹಿಂಗೆ ಗಾಬರಿ ಐತಿ, ಸುಮ್ಮನಿರ್ಲೇ, ಟೆನ್ಷನ್ ಮಾಡ್ಕೊಂಡು ಮಾಡ್ಕೊಂಡು BP ಗಿಪಿ ಬರ್ಸ್ಕೊಂಡು ಏ ಸುಮ್ಕಿರೋರು, ಆ ಥರ ಆಗೋದು ಕನಕ ನನಗೆ ನಿಜವಾಗ್ಲೂ. ಅದಕ್ಕೆ ಎಲ್ಲೂ ಹೋಗಬೇಡಿ ಅಂತ ಹೇಳ್ದೆ. ಈ ಟೆನ್ಷನ್ಗೆ ಅರ್ಧವ ನಾನು ಹೋಗ್ಲಿಲ್ಲ ನಾನು. ಕೆಂಪಕ್ಕ ಪಾಪ ಫೋನ್ ಮಾಡಿ ಬಾ ಕಂಬ್ಲಿ, ನಿಮ್ಮ ಕಂಬ್ಲಿನೂ ಬರ್ತಾಳೆ, ಯಸದಿ ಬರ್ತದೆ, ಯಸದಿ ಕೊಟ್ಟು ಬಾ ಪದ್ಮ ಅನ್ಕೊಂಡು ಏನು ಫೋನ್ ಮಾಡಿ ಕರೀತು ಪಪ್ಪ ಬಕ್ಕ. ನನಗೆ ಓಕೆ ಅತ್ತಾಗ ಆಗ್ನಿಲ್ಲ ಕನಕ. ಅಯ್ಯೋ ಅದಕ್ಕೆ ನಾನು ಜಾಸ್ತಿ ಬಲವಂತ ಮಾಡಲಿಲ್ಲ ಕಣವ. ನೀನು ಭಾಳ ಟೆನ್ಷನಲ್ಲಿದ್ದಲ್ಲ, ಅದಕ್ಕೆ ಬಲವಂತ ಮಾಡೋಕೆ ಆಗಲಿಲ್ಲ. ಚೆನ್ನಾಗದೆ ಕಣ್ಮಗ ಮನೆ ಮಾತ್ರವ, ಓಸಿ ಚೆನ್ನಾಗಿಲ್ಲ ಕಣ್ಮಗ. ಅದೇನೋ ಹೇಳಕ್ಕಿಲ್ವಾ, ದುಡ್ಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ಅಂತವ ಮಾತ್ರವ ಅವ್ವ ನಿಜವಾಗ್ಲೂ. ಅಯ್ಯೋ ಶಿವ ನಮ್ಮ ಮಾದೇವ, ಅದೇನು ಅದೃಷ್ಟ ಮಾಡಿದ್ರು ಅವ್ರ ಗಂಡು ಬಿಡ್ತೇವೆ, ನಮ್ಮ ಅತ್ತಿಗೆನೂ ನಮ್ಮ ಅಣ್ಣನೂ ನಮಗೆ ಹೊಟ್ಟೆ ಊರಿಗೆ ಹೇಳ್ತಾಳೆ ಅನ್ಕೋಬೇಡ. ಅಷ್ಟು ಬಿರ್ನೆ ಮನೆ ಕಟ್ಸೋನಲ್ಲವ ಚಂದುಳ್ಳಿ ಮನೆಯ. ಸೀಟೊಂದು ಹಾಕವ್ರೆ ಅನ್ನೋದು ಒಂದೇ ಕಣ್ಮಗ. ಸೀಟು ಬದಲಿಗೆ ತಾಸಿ ತರಿಸ್ಬಿಟ್ಟಿರಂತುವೆ ಮನೆ ಹೊಸಿ ಚೆನ್ನಾಗಿಲ್ಲ. ಅಷ್ಟು ಬಿರ್ನೆ ಟೈಲ್ಸ್ ಹಾಕಿ ಸ್ವಲ್ಪಗಳು ಉಣ್ಸಿ ಅಡುಗೆ ಮನೆಗೆ ಯಾವ ಥರದಲ್ಲಿ ಮಾಡ್ಸಾನೆ ಅಂದಿಯೇ. ಒಂದು ರೂಮು, ಒಂದು ಸಣ್ಣದೊಂದು ದೇವ್ರ ಮನೆ, ಹಾಲು, ಅಡುಗೆ ಮನೆ. ಅಯ್ಯೋ ನೋಡಿದ್ರೆ ಹೊಸಿ ಖುಷಿ ಆಯ್ಕಿಲ್ಲ ಕಣ್ ಪದ್ಮ. ಎಷ್ಟ್ರ ಮಟ್ಟಿಗೆ ಮಾಡ್ತಾನೆ ಅಂತೀಯೇ. ಭಾಳ ಬುದ್ಧಿವಂತ ಕಣ್ಮಗ ಮಾತ್ರ ಅವನು ಮಾದೇವ, ಭಾಳ ಬುದ್ಧಿವಂತ. ನಿಜ ನಿಜ ಕನಕ. ಅಯ್ಯೋ ಮಾದೇವ ಯಪ್ಪ, ಭಾಳ ಒಳ್ಳೆಯವನಕ. ಸುಮ್ಕಿರು, ಹೆಂಗೋ ಕೆಂಪಕ್ಕನ ಸರಿ ಆಯ್ತು, ಸುಮ್ಕಿರು ಪಾಪ. ನಿಮ್ಮ ಅಣ್ಣನ ಕೊಟ್ಟು ಹೊಡ್ದಾಡಿ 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 ಅವನಿಗೆ ಪಾಪ ಬೆಪ್ಪದಂಗಾಗಿತ್ತು. ಸುಮ್ಮನಿರು ಪಾಪ. ಏನತ್ತಾಗ ಒಸಿ ಹೊಟ್ಟೆ ಉರ್ಸ್ತಿದ್ದಾಗೆಲ್ಲ ಸುಬ್ಬಣ್ಣ ಕುಡ್ಕೊಬಂದು ಕುಡ್ಕೊಬಂದು ಯಪ್ಪ ಆ ಪಾಟಿ ಹೊಟ್ಟೆ ಉರ್ಸೋದು. ಹೆಂಗೋ ಸರಿ ಆಯ್ತು, ಸುಮ್ಕಿರತ್ತಾಗ ಇನ್ನೇನು ಮಾಡಿ. ಹೆಂಗೋ ಚೆನ್ನಾಗಿರ್ಲಿ ಪಾಪ, ಹಾಗೆಲ್ಲ ಕಷ್ಟಪಟ್ಟವ್ರೆ ಕಷ್ಟಪಟ್ಟವ್ರೆ ಇಲ್ಲ ಅನ್ನಕ್ಕಿಲ್ಲ ಮಗ. ಒಟ್ಟಿಗೆ ಇವತ್ತಿಗೆ ಅಷ್ಟೇ ಸುಖವಾಗವ್ರೆ ಅಕ್ಕನ ಮಗ. ನಮ್ಮ ಅಣ್ಣ ಆದರೂ ಅಷ್ಟೇ, ನಮ್ಮ ಅತ್ತಿಗೆ ಆದರೂ ಅಷ್ಟೇ. ಅಷ್ಟು ಇಲ್ದೋದ್ಮೇಲೆ ಇನ್ನು ಯಾಕವ ಮಕ್ಕಳು ಅಂತ ಹುಟ್ಟಿ ಹೊಟ್ಟೆ ಉರ್ಸಕ್ಕ, ಹೊಟ್ಟೆ ಉರ್ಸಕ್ಕವ. ಅಯ್ಯೋ ಸಂತೋಷ ಆಯಿತು ಒಟ್ಟಿಗೆ ನಮಗೆ ಕಣವ. ಹಂಗೂ ನಮ್ಮ ಅತ್ತಿಗೆ ಏನು ಮಾಡಿದ್ರು ಇವತ್ತುವೇ ಹೋಗೋದು ಬೇಡ, ಸುಮ್ಕಿರವ ಸುಮ್ಕಿರವ ಅನ್ಕೊಂಡು ನೆನೆ ದಿವಸ ಹೊಸಿ ಹಿಂಸೆ ಮಾಡಲಿಲ್ಲ. ಇವನು ಜಯಣ್ಣ ಫೋನ್ ಮೇಲೆ ಫೋನ್, ಫೋನ್ ಮೇಲೆ ಫೋನ್ ಮಾಡ್ಕೊಂಡು ಏನು ಜಗಳಕ್ಕೆ ಬೀಳ್ತಾ ಕೂತಿದ್ದೆ. ಅಲ್ಲೇ ಕೂತಿದ್ದೆ ಅಮ್ಮಿ ಬೊಮ್ಮಿ ಹಂಗೆ ಹಿಂಗೆ ಅನ್ಕೊಂಡು. ಅಯ್ಯೋ ಹಂಗೂ ನನಗೆ ಇದ್ಬಿಟ್ಟೆ ಬರೋದಂತ ಆಸೆ. ಮನೆ ನೋಡಿದ್ರೆ ಏನು ಹುಸಿಯಲ್ಲ. ಇವಳು ನಿಮ್ಮತ್ತಿಗೆ ಗಂಗೆ ಹೊಂಟೋದ್ಲು. ಮಾದೇವ ಸೋಬಿತ್ ಇವರು ಸೋಬಿತನ ಗಂಡು ಬಂದಿತ್ತು ಕಡೆ ಮೇಲೆ. ಎಲ್ಲ ಆಯಿತು, ಧೂಪ ಧೂಪನ ಎಲ್ಲ ಹಾಕಿ ಎಲ್ಲ ಎಡೆ ಪಡೆ ಮುಳುಗಿದ್ಮೇಲೆ ಸೋಬಿತನ ಗಂಡ, ಎಲ್ಲ ಬಂದಿದ್ರು. ಮಹಾದೇವ ಮಹಾದೇವನ ಹೆಂಡ್ತಿ, ಗೋವಿಂದ ಗೋವಿಂದ ಹೆಂಡ್ತಿ ಎಲ್ಲವ ಊಟ ಮಾಡ್ಕೊಂಡು ಗಂಗೆ ಎಲ್ಲ ಹೊಂಟೋದ್ರು. ನಾನು, ಕಂಬ್ಳಿ, ನಮ್ಮದಕ್ಕೆ ಇವನು ನಿಮ್ಮ ಅಣ್ಣನ ಮಗ ಉಳ್ಕೊಂಡಿದ್ದ. ಅಷ್ಟೇ ಜನ ಉಳ್ಕೊಂಡಿದ್ದು ಕಣ್ಮಗ. ಹಂಗು ನೆನೆ ದಿವಸ ಉಳ್ಕೊಳ್ಳೋಕೆ ಅತ್ತಾಗೆ ನಮ್ಮ ಅತ್ತಿಗೆಯವ್ರು ಹಿಂಸೆ ಮಾಡೋದು ನೋಡ್ಬಿಟ್ಟು ಅಲ್ಲೇ ಉಳ್ಕೊಳ್ಳೋದ ಅಂತ ಅನ್ಕೊಂಡು, ಅಯ್ಯೋ ಏನು ಮಾಡಿಯವ, ಏನು ನಿಮ್ಮ ಜಯಣ್ಣ ಫೋನ್ ಮೇಲೆ ಫೋನು, ಫೋನ್ ಮೇಲೆ ಫೋನ್, 16 ಫೋನ್ ಮಾಡ್ಕೊಂಡು ಕೂತ್ಕೊಂಡ. ಇನ್ನು ಬರ್ನಿಲ್ಲ ಅಂದ್ರೆ ಅದೇ ಒಂದು ಸುದ್ದಿ ಮಾಡ್ಕೊಂಡು ಜಗಳ ಮಾಡ್ತಾರೆ ಅಂದ್ಬಿಟ್ಟು ಕರ್ದು ಬಂದೆ. ಅಯ್ಯೋ ಸಿಕ್ಕಿಲ್ಲ ಹಾಕಕ್ಕ ಬಂದ್ರೇನು. ಅಯ್ಯೋ ನಾವು ಅದಕ್ಕೆ ನನಗೂ ಬರೋಕೆ ಆಸೆ ಇತ್ತು. ನನಗೆ ಇತ್ತಾಗೆ ದಿಗ್ಲಾಗೋಯ್ತು ಕಣವ, ಇವಳು ಹುಷಾರಿಲ್ಲ ಅಂತ ಅನ್ಕೊಂಡು ಹಿಂಗೆ ಇದು ಮಾಡ್ಕೊಂಡ್ಲಲ್ಲ ಅಂದ್ಬಿಟ್ಟು ನನಗೆ ಅತ್ತಾಗೆ ದಿಗ್ಲಾಗಿ ಅಯ್ಯೋ ಹೋಗೋತ್ತಾಗೆ ಎಲ್ಲೂ ಹೋಗಕ್ಕೆ ಮನ್ಸು ಬರ್ಲಿಲ್ಲ ನನಗೆ. ಸದ್ಯಕ್ಕೆ ಹಂಗೆ ಈಗ ಬಂದ್ರು ಕಣ, ಮನ್ಸು ಸಮಾಧಾನ ಆಯ್ತು. ಇವಳು ನೋಡೋ ಗಂಟ ಸಮಾಧಾನ ಆಗಿತ್ತಿಲ್ಲ ಕನಕ ನನಗೆ. ಏನೋ ಎಂತ ಅನ್ಕೊಂಡು ಅದೇ ಏನು ನಷ್ಟ ಮಾಡೋದು ಮಾಡ್ತೀನಿ, ಡ್ಯೂಟಿ ಟೈಮ್ ಆಯ್ತದೆ. ಏನು ಮಾಡ್ಯವ, ಒಂದಾಕು ಚಪಾತಿ ಒತ್ತು ಕೊಟ್ಬಿಡೋಗು ಅವನೊಬ್ಬನಿಗೆ. ನಾವು ನಾನು ಆಮೇಲೆ ಏನಾರು ಮಾಡೋಕ್ಕಾಯ್ತದೆ. ಹಸಿಟ್ಟು ಒಂದು ಚೂರದೆ ನೋಡು, ಗೋಧಿ ಹಿಟ್ಟು ನಾಲ್ಕು ಚಪಾತಿ ಮಾಡ್ಕೊಡು ಅವನಿಗೆ. ಇಲ್ಲಿ ಎರಡು ತಿನ್ಕೊಂಡು ಅಲ್ಲಿ ಎರಡು ತಗೊಂಡೋಗ್ಲಿ. ಹೋಗು, ಎಸದಕ್ಕೊಂದು ಒಂಚೂರು ಕಾಪಿ ಮಾಡೋಗವ. ಇವ್ರು ಮಾಡ್ಕೊಬರಿಗೆ ಈಗ ಚಪಾತಿ ನಾನು ಮಾಡ್ಕೊಡ್ತೀನಿ. ಹ್ಞೂ ಬುಡಿಯತ್ತೆ, ನಾನು ಮಾಡ್ತೀನಂತೆ. ಆಂಟಿ ಕುತ್ಕೊಳ್ಳಿ, ಕಾಫಿ ಮಾಡ್ಕೊ ಬರ್ತೀನಿ. ಅಯ್ಯೋ ಕುಡ್ಕ ಬಂದೆ ಕಣವೆ, ಹೇಳಿದ್ರು ಕೇಳಕ್ಕಿಲ್ಲ, ಒಂಚೂರು ಮಡ್ಗು, ಜಾಸ್ತಿ ಬೇಡ. ಹ್ಞೂ ಸರಿ ಆಯಿತು ಆಂಟಿ. ಕಾಯಿಲಾಗಳಲ್ವಕ್ಕ? ಅಯ್ಯೋ ಎಂತ ಕಾಯಿಲಾಗಿದ್ದಳು, ಸುಮ್ಮನಿರು. ಚೆನ್ನಾಗವಳೆ ಕತೆ, ಚೆನ್ನಾಗವಳೆ ಸುಮ್ಕಿರವ. ಅಯ್ಯೋ ದೇವ್ರದಿಂದ ಹೆಂಗೋ ಒಂದು ಒಳ್ಳೇದಾಯ್ತಲ್ಲ ಬಿಡು, ಅದೇ ಒಂದು ಅತ್ತಾಗೆ. ನಿಜವಾಗ್ಲೂ ತಾಯಿ ನೀನು ಏನಾರು ಅನ್ಕೋ, ಪಾಪ ನೀನು ಪಾರ್ದಾಡೋದು ನನಗೆ ಬೇಜಾರಾಗೋದು. ಈಗ ಸಮಾಧಾನ ಆಯ್ತಲ್ವ ನಿನಗೆ? ಉಂಕನೆ ಸದಕ ನನಗಂತೂ ಗಾಬರಿ ಹಿಡ್ದೋಗಿದೆ ನಾನು, ಏನೋ ಎಂತ ಅನ್ಕೊಂಡು. ಈಗ ಒಂಚೂರು ಮನ್ಸು ಸಮಾಧಾನ ಆಯ್ತು ಕನಕ. ಗಾಬರಿ ಆಗ್ಬಾರ್ದು ಯಾವುದೊಂದಕ್ಕೂ ನೀನು ಗಾಬರಿ ಆಗೋದು ಜಾಸ್ತಿ ಕಣ್ಮಗ. ಹಂಗೆ ಗಾಬರಿ ಮಾಡ್ಕೋಬಾರ್ದು, ಟೆನ್ಷನ್ ತಗೋಬಾರ್ದು, ಸುಮ್ಮನೆ ಇರಬೇಕು. ಆಗದ ಆಯ್ತದೆ, ಯಾರೇನು ತಪ್ಸಕ್ಕದದ ಮಗ ನೀನು? ನಾವು ತಪ್ಸಕ್ಕಾಗದ? ನಾವು ಬಂದಿದ್ದ ನಾವು ಹೆಂಗೆ ಸ್ವೀಕರಿಸ್ಕೊಂಡು ಹೋಗ್ಬೇಕು ಗೊತ್ತಾ? ಅಯ್ಯೋ ನಿಜವಾಗ್ಲೂ ಅಕ್ಕ ಹುಸಿ ಗಾಬರಿ ಆಗಲಿಲ್ಲ ನನಗೆ ಕಣೋ ಎಸದಕ್ಕ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.